Hi guys, welcome back to Prasanna Dhanush YouTube channel.
So guys, finally ನಮ್ಮ ಕಲರ್ಸ್ ಕನ್ನಡದವರು ಒಂದು ಸ್ವಲ್ಪ ತಲೆಗೆ ಕೈ ಹಾಕಿ ಅಳ್ಳಾಡಿಸ್ತಾ ಇದಾರೆ ಅಂತಲೇ ಹೇಳ್ಬೋದು.
ಮಿಕ್ಸಿಲಿ ಹಾಕೊಂಡು ರುಬ್ಬಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು.
ಯಾಕಪ್ಪ ಅದು ಅಂತಂದರೆ, ಸೊ ಒಂದು ಕಡೆ ಬಿಗ್ ಬಾಸ್ ಹೋಸ್ಟ್ ಯಾರು ಅನ್ನೋದು ಒಂದು ಕ್ವಶನ್ ಮಾರ್ಕ್ ಬಂದಿದೆ. ಸೊ ಆಲ್ರೆಡಿ 10 ಇಯರ್ಸ್ ಆಗಿದೆ. ಸೊ ದಶಕಗಳ ನಂತರ ಮತ್ತೆ ಹೊಸದಾಗಿ 11ನೇ ಸೀಸನ್ ಪ್ರಾರಂಭ ಆಗ್ತಾ ಇದೆ. ಸೊ ಹೊಸದಾಗಿ ಏನಾದರೂ ಶೋಗೆ ಯಾರ ಬೇರೆ ಹೋಸ್ಟ್ ಬರ್ತಾರಾ ಅನ್ನೋದೊಂದು ಡೌಟ್ನ ಕ್ರಿಯೇಟ್ ಮಾಡಿದ್ದಾರೆ.
ಅದಕ್ಕೆ ತಕ್ಕನಂಗೆ ನಿನ್ನೆ ಒಂದು ಆ್ಯಡ್ ವಿಡಿಯೋ ಬಿಟ್ಟಿದ್ದಾರೆ. ಹೊಸ ಆಟ, ಹೊಸ ದಶಕ, ಹೊಸ ಅಧ್ಯಾಯ ಅಂತಲೇ ಬಿಟ್ಟಿದ್ದಾರೆ.
ಹೊಸ ಅಧ್ಯಾಯ. ಬಟ್ ಹೊಸ ಅಧ್ಯಾಯ ಅಂತ ಬಿಟ್ಬಿಟ್ಟು ಇನ್ನೊಂದು ತಲೆಗುಳ ಏನಕ್ಕಪ್ಪ ಬಿಟ್ರು ಅಂತಂದ್ರೆ, ಒಂದು ಕಡೆ ರಮೇಶ್ ಅರವಿಂದ್ ಸರ್ ಅವ್ರದ್ದು ಒಂದು ಫೋಟೋನ ಹಾಕೊಂಡಿದ್ದಾರೆ, ಹ್ಯಾಪಿ ಬರ್ತ್ಡೇ ರಮೇಶ್ ಅರವಿಂದ್ ಅವರೇ ಅಂತ.
ಎಸ್,
ಸೊ ನನಗಲ್ಲಿ ಒಂದು ಸ್ವಲ್ಪ ಡೌಟ್ ಆಯ್ತು, ಇದೇನಪ್ಪ ಇದು, ಈ ಕಡೆ ನೋಡಿದ್ರೆ ಒಂದು ಹೊಸ.
ಎಲ್ಲಿ ಹಾಕಿದ್ರು ಅಂತ ಹೇಳ್ಬೇಕು. ಕಲರ್ಸ್ ಕನ್ನಡ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ಒಂದು ಸ್ಟೋರಿಲಿ ಹಾಕಿದ್ರು ಅದನ್ನು.
ಸೊ ಅವ್ರು ಹಾಕಿದಾಗ ನಮಗೊಂದು ಡೌಟ್ ಬಂತು, ಇದೇನಪ್ಪ ಇದು, ಒಂದು ಕಡೆ ಕಿಚ್ಚ ಸುದೀಪ್ ಸರ್ನು ಎಲ್ಲೂ ಕನ್ಫರ್ಮ್ ಮಾಡ್ತಾ ಇಲ್ಲ, ಎಲ್ಲೂ ತೋರಿಸ್ತಾನೂ ಇಲ್ಲ, ಇನ್ನೊಂದು ಕಡೆ ಕಿಚ್ಚ ಸುದೀಪ್ ಸರ್ ಕೂಡ ಏನು ಮಾತಾಡ್ತಾನೂ ಇಲ್ಲ ಇದ್ರ ಬಗ್ಗೆ.
ಹೌದು
ಬಟ್ ತುಂಬ ಈ ಊಹಾಪೋಹಗಳ ಮಧ್ಯದಲ್ಲಿ ಒಂದು ಸ್ವಲ್ಪ ಒಂದು ಕ್ವಶನ್ ಮಾರ್ಕ್ನ ಹುಟ್ಟಿಸಿರೋದು ಯಾರಪ್ಪ ಅಂದ್ರೆ ಈ ಕಲರ್ಸ್ ಟಿವಿ ಅವರು ಒಂದು ಸ್ವಲ್ಪ ಹೈಪ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು.
ಹೌದು,
ಸೊ ನನ್ನ ಪ್ರಕಾರ ಈ ರಮೇಶ್ ಅರವಿಂದ್ ಸರು, rishabshetty ಹಾಗೂ ಕಿಚ್ಚ ಸುದೀಪ್ ಸರು, ಸೊ ಈ ಮೂರು ಜನನ ಇಟ್ಕೊಂಡು ಬಿಗ್ ಬಾಸ್ ಅವರು ಒಂದು ಬಿಗ್ ಗೇಮ್ನೇ ಆಡ್ತಾ ಇದಾರೆ ಅಂತಾನೆ ಹೇಳ್ಬೋದು.
ಎಲ್ಲ ಜಸ್ಟ್ ಹೈಪ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಇಷ್ಟೆಲ್ಲ ಆಟ ಆಡ್ತಾ ಇದ್ದಾರೆ ಗೈಸ್.
ಎಸ್,
ಸೊ ಯಾವುದಕ್ಕೂ ನಂಬಕ್ಕೆ ಹೋಗಬೇಡಿ, ಸುಮ್ಮನೆ ಒಂದು ಇದು ಮಾಡ್ತಾ ಜಲ ಕೊಡ್ತಾ ಇದ್ದಾರೆ ಅಷ್ಟೇ ಕಲರ್ಸ್ ಕನ್ನಡದವರು.
ಇಲ್ಲ ನಮಗೆ ಆ್ಯಕ್ಚುಲಿ ಇವರು ಹೇಳ್ತಾರದೇನೋ ಬ್ರೋ ಈ ಥರ ಆಗ್ತಾ ಇದೆ ಬ್ರೋ, rishabshetty ಅವ್ರು ಬರ್ತಾರೆ, ಅದೇ ಥರ ನಗು ಇತ್ತು ಅದು ಇದು ಅಂತೆಲ್ಲ ಹೇಳ್ತಾರೆ. ಸೊ ಗೈಸ್, ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಪಕ್ಕಾ 100% ಕಿಚ್ಚ ಸುದೀಪ್ ಸರ್ನೇ ಈ ಸತಿ ಹೋಸ್ಟ್ನ ಮಾಡೋದು.
ಆ್ಯಂಡ್ ಇನ್ನೊಂದು ಏನಂದರೆ, ಮೊನ್ನೆ ಒಂದು ಪ್ರೆಸ್ ಮೀಟ್ ಆಗುತ್ತೆ, ಲೈಕ್ ಅವ್ರ ಬರ್ಡೇ ದಿವಸನೇ, ರಮೇಶ್ ಅರವಿಂದ್ ಸರ್ ಬರ್ಡೇ ದಿವಸ ಒಂದು ಪ್ರೆಸ್ ಮೀಟ್ ಆಗುತ್ತೆ. ಆ ಪ್ರೆಸ್ ಮೀಟಲ್ಲಿ ಒಬ್ಬರು ನ್ಯೂಸ್ ರಿಪೋರ್ಟರ್ ಒಂದು ಕ್ವಶನ್ ಕೇಳ್ತಾರೆ, ಸರ್ ನೀವು ಬಿಗ್ ಬಾಸ್ ಟೀಮ್ ಕಡೆಯಿಂದ ಏನಾದರೂ ನಿಮಗೆ ಆ್ಯಂಕರಿಂಗ್ಗೆ ಏನಾದರೂ ಕಾಲ್ ಬಂದಿತ್ತ ಅಂತ ಕೇಳ್ತಾರೆ. ಅವ್ರು ಅದಕ್ಕೆ ಹೇಳ್ತಾರೆ, ಈಗ ಆಲ್ರೆಡಿ ಕಿಚ್ಚ ಸುದೀಪ್ ಸರ್ 10 ವರ್ಷದಿಂದ ಏನು ಮಾಡ್ಕೊಂಡ್ ಬರ್ತಾ ಇದ್ದಾರಲ್ಲ, ಚೆನ್ನಾಗೇ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ, ನನಗೆ ಯಾವುದೇ ಥರದಂಥ ಕಾಲ್ಗಳು ಬಂದಿಲ್ಲ. ಆ್ಯಂಡ್ ಈಗ ಆಲ್ರೆಡಿ ನಾನು ಮಹಾನಟಿ ಅಂತ ಒಂದು ಶೋಗೆ ನಾನು ಆ್ಯಂಕರಿಂಗ್ ಮಾಡ್ತಾ ಇದ್ದೀನಿ ಅಂತಲೇ ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ.
ಸೊ ಅವ್ರ ಬಾಯಲ್ಲೇ ಬಂದಿದೆ ಅಂತಂದ್ರೆ ಗೈಸ್ ನೀವು ಅರ್ಥ ಮಾಡ್ಕೊಳ್ಳಿ.
ಎಸ್,
ಸೊ ಈ ಸತಿ ಬಿಗ್ ಬಾಸ್ನ ಸುದೀಪ್ ಸರೇ ನಡ್ಸ್ಕೊಡ್ತಾರೆ. ತುಂಬಾ ಜನಕ್ಕೆ ಒಂದು ಡೌಟ್ನ ಕ್ಲಾರಿಫಿಕೇಶನ್ಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಒಂದು ಡೌಟ್ ಇತ್ತೇನಪ್ಪ ಅಂತಂದ್ರೆ, ಆ ಲಾಸ್ಟ್ ನಗು ಏನಿದೆ, ಸೊ ಅದು ಆಕ್ಚುಲಿ rishabshetty ಅವ್ರದ್ದು ನಗು ಥರನೇ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ನನ್ನ ಪ್ರಕಾರ ಅದೆಲ್ಲ ನೀವೇನು ನಂಬಲಿಕ್ಕೆ ಹೋಗಬೇಡಿ, ಪಕ್ಕಾ 100% ಈ ಸತಿ ಸುದೀಪ್ ಸರೇ ನಡ್ಸ್ಕೊಡ್ತಾರೆ. ಆ ಲಾಸ್ಟ್ ನಗು ಏನಿದೆ ಅದು ಆಕ್ಚುಲಿ ಅದು ಸುದೀಪ್ ಸರ್ ನಗುನೇ. ಯಾಕಂದ್ರೆ ಅವರು ನಾರ್ಮಲ್ ಆಗಿ ಒಂದು ಸ್ವಲ್ಪ ಆಂಕರಿಂಗ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಸರ್ಕ್ಯಾಸ್ಟಿಕ್ ಆಗಿ ನಗ್ತಾರೆ, ನಿಮ್ಗೆ ಅದು ಗೊತ್ತಿದೆ ಅಂತ ಅನ್ಕೊಂತೀನಿ. ತುಂಬಾ ಜನ ಕಿಚ್ಚ ಸುದೀಪ್ ಫಾಲೋವರ್ಸ್ ಯಾರ್ಯಾರು ಇರ್ತೀರೋ ಅವ್ರಿಗೆ 100% ಗೊತ್ತಿರುತ್ತೆ. ಸೊ ನಿಮ್ಮ ಪ್ರಕಾರ ಏನ್ ಅನ್ಸ್ತಾ ಇದೆ ಅಂತಂದ್ರೆ ಅದು rishabshetty ಅವರ ನಗು ಅಂತ ಹೇಳ್ತಾ ಇದ್ದಾರೆ. ಹೌದು, rishabshetty ಅವರು.
ತುಂಬ ಕಮೆಂಟ್ಸ್ಗಳು ನೋಡಿದೆ ನಾನು, ಲೈಕ್ ಕಲರ್ಸ್ ಕನ್ನಡ ಲೋಗೋ ಬಿಟ್ಟಿದ್ರಲ್ಲ, ಲೈಕ್ ಆ್ಯಡ್ ಬಿಟ್ಟಿದ್ರಲ್ಲ, ಆ ವಿಡಿಯೋದಲ್ಲಿ ಎಲ್ಲ 90% rishabshetty ಸರ್ದು ವಾಯ್ಸ್ ಇದ್ದಂಗಿದೆ ಹಂಗೆ ಹಿಂಗೆ ಅಂತ ಕಮೆಂಟ್ ಮಾಡಿದ್ದಾರೆ. ಬಟ್ ಮೇಜರ್ ಕಮೆಂಟ್ಸ್ ಬಂದಿರೋದು ಏನಂತಂದರೆ, ಕಿಚ್ಚ ಸುದೀಪ್ ಸರ್ ಈ ಸತಿ ಪಕ್ಕ ಬಂದೇ ಬರ್ತಾರೆ ಅಂತಲೇ ಕಮೆಂಟ್ ಮಾಡಿದ್ರು. ಆ್ಯಂಡ್ ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ಸಲ ಪಕ್ಕ ಬಿಗ್ ಬಾಸ್ಗೆ ಆ್ಯಂಕರಿಂಗ್ ಮಾಡೋದು ಕಿಚ್ಚ ಸುದೀಪ್ ಸರನೇ.
ಸೊ ನಿಮ್ಗೆ ಏನ್ ಅನ್ಸುತ್ತೆ ಗೈಸ್, ಈ ಸತಿ ಇನ್ ಕೇಸ್ ಏನಾದ್ರು ಕಿಚ್ಚ ಸುದೀಪ್ ಸರ್ ಬಿಟ್ಟು rishabshetty ಸರ್ ಏನಾದ್ರು ಬಂತು ಅಂತಂದ್ರೆ ನೀವೇನಾದ್ರೂ ನೋಡ್ತೀರಾ? ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಒಂದು ಪೋಲ್ ನೋಡಬೇಕು, ಇನ್ ಕೇಸ್ ಏನಾದ್ರು ಕಿಚ್ಚ ಸುದೀಪ್ ಸರ್ ನಡ್ಸ್ಕೊಡ್ತಾ ಇಲ್ಲ ಅಂತಂದ್ರೆ ಎಷ್ಟು ಜನ ನೋಡ್ತೀರಾ, ಎಷ್ಟು ಜನ ನೋಡಲ್ಲ ಅಂತ.
ಸೊ ಈ ನಡುವೆ ಅಂತೂ ತುಂಬ ಜನ ಫೇಕ್ ನ್ಯೂಸ್ನ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ಯಾವುದು ನಂಬ್ಲಿಕ್ಕೆ ಹೋಗ್ಬೇಡಿ. ಸೊ ನಮ್ಮ ಚಾನಲಲ್ಲಿ ಪಕ್ಕ 100% ಅಪ್ಡೇಟ್ ಇರುತ್ತೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಇನ್ನೊಂದೇನಪ್ಪ ಅಂತಂದ್ರೆ, ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದ್ರೆ, so Bigg Boss related any queries ನೀವು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಬಂದು ಒಂದು ಕಮೆಂಟ್ನ ಹಾಕ್ಬೋದು, ಸರ್ ನನಗೆ ಈ ಥರ ಡೌಟ್ ಇದೆ ಅಂತ. ಸೊ ಅದನ್ನ ನಿಮಗೆ ಕ್ಲಾರಿಫಿಕೇಶನ್ ಒಂದು ವಿಡಿಯೋ ಮಾಡಿ ನಿಮಗೆ ಒಂದು ಆನ್ಸರ್ನ ಕೂಡ ಕೊಡ್ತೀವಿ ನಾವು. ಸೊ ಆದಷ್ಟು ಎಂಗೇಜ್ ಆಗಿರೋಣ. ಸೊ ಆಕ್ಚುಲಿ ಏನಪ್ಪ ಅಂತಂದ್ರೆ, ಬಿಗ್ ಬಾಸ್ ಅಂತ ಬಂತು ಅಂತಂದ್ರೆ ನಾವು ತುಂಬ ಒಂಥರ ಹೈಪ್ ಆಗಿರುತ್ತೆ. ಸೊ ನನಗೆ ಆಕ್ಚುಲಿ ನನಗಿಂತ ತುಂಬ ಜನ ಕ್ರೇಜಿ ಫೆಲೋಸ್ಗಳು ಇರ್ತಾರೆ ಅಂತ ಅನ್ಸುತ್ತೆ ಬಿಗ್ ಬಾಸ್ನ ನೋಡೋರು. ಸೊ ಅದಕ್ಕೋಸ್ಕರ ಅಷ್ಟೇ ನಾವು ಈ ವಿಡಿಯೋಸ್ನ ಬಿಗ್ ಬಾಸ್ ಬಗ್ಗೆ ಮಾಡ್ತಾ ಇರೋದು. ಸೊ ಅದು ಬಿಟ್ಟರೆ ನಾವು ಬೇರೆ ನಮ್ಮದು ಬಂದ್ಬಿಟ್ಟು ಬೇರೆ ಸಪ್ರೇಟ್ ಕ್ಯಾಟಗರಿ ಲಾಗ್ ಮಾಡ್ತಾ ಇರ್ತೀವಿ. ಬಟ್ ಸ್ಟಿಲ್ ಒಂದು ಬಿಗ್ ಬಾಸ್ ಅಂತ ಬಂದಾಗ ನಮಗೆ ಆದ ಒಂದು ಕುತೂಹಲ ಇರುತ್ತೆ. ಸೊ ನಿಮ್ಗೆ ಏನು ಅನಿಸುತ್ತೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಈ ಬಿಗ್ ಬಾಸ್ ವಿಡಿಯೋನ ನಾವು ಕಂಟಿನ್ಯೂ ಮಾಡಬೇಕಾ ಬೇಡವಾ ಅಂತ. ಸೊ ಗೈಸ್, ಹಾಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then.
Bye.